ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶೌಚಾಲಯವಿದ್ರೂ ವಿದ್ಯಾರ್ಥಿನಿಯರ ಬಳಕೆಗೆ ಅವಕಾಶವಿಲ್ಲ. ಶೌಚಾಲಯ ಲಾಕ್ ಮತ್ತು ವಾರಕ್ಕೆ ಒಂದು ಸಲ ಕಸ ಗುಡಿಸುವ ಶಾಲೆ. ಎಸ್, ಆಡಳಿತ ಮಂಡಳಿ ಇಲ್ಲದೆ ಒಂದು ವರ್ಷ ಎಸ್ಡಿಎಂಸಿ ಕಮಿಟಿ ಇಲ್ಲದೆ ಮುಂದುವರೆದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳೇ ಸಿಗ್ತಿಲ್ಲ. ಎಸ್ಡಿಎಂಸಿ ಕಮಿಟಿ ರಚಿಸದಿರುವುದೇ ಇದಕ್ಕೆ ಕಾರಣ. ಇದರ ಹೊಣೆ ಮುಖ್ಯ ಶಿಕ್ಷಕ ವಿರೂಪಾಕ್ಷಪ್ಪ ನೇರ ಹೊಣೆ ಎಂದು ಯಲಬುರ್ಗಾ ಪಟ್ಟಣದ ಸಿದ್ದರಾಮೇಶ್ವರ ನಗರದ ನಿವಾಸಿಗಳು ಮತ್ತು ಆ ವಾರ್ಡಿನ ಮಾಜಿ ಸದಸ್ಯರು ಶರಣಮ್ಮ ಪೂಜಾರ್ ಆರೋಪಿಸಿದರು. ಎಸ್ ವೀಕ್ಷಕರೇ, ಯಲಬುರ್ಗಾ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ನಗರದಲ್ಲಿರುವ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ. ಈ ಶಾಲೆಯಲ್ಲಿ 400ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರ ಸಂಖ್ಯೆ ಹೊಂದಿದ್ದಾರೆ. ಎಸ್ಡಿಎಂಸಿ ಕಮಿಟಿ ರಚನೆ ಮಾಡದೆ ಈ ಶಾಲೆ ಮುಂದುವರೆದಿದೆ. ಎಸ್, ಆಡಳಿತ ಮಂಡಳಿ ಇಲ್ಲದೆ ಒಂದು ವರ್ಷ ಕಳೆದರೂ ಸಹ ಮುಖ್ಯ ಶಿಕ್ಷಕರು ಸರ್ಕಾರದ ಆದೇಶ ಇದ್ರೂ ಸಹ ತಮಗೆ ಆಡಳಿತ ನಡೆಸ್ತಿದ್ದಾರೆ. ತಮಗೆ ತಾವೇ ಸರ್ವಾಧಿಕಾರಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಮೇಲಾಧಿಕಾರಿಗಳ ಗಮನ ತಂದರೂ ಸಹ ಕಮಿಟಿ ರಚಿಸುವಂತೆ ಅಧಿಕಾರಿಗಳು ಮೌಖಿಕ ಸೂಚನೆ ನೀಡಿದ್ರು ಸಹ ಆ ಪ್ರಕಾರ ಯಾವುದೇ ರೀತಿಯ ಅಧಿಕಾರವನ್ನ ನಡೆಸದೆ ಶಾಸಕರಿಗೂ ಮನವಿಯನ್ನ ಮಾಡಿದ್ರು ಸಹ ಯಾವುದೇ ಉಪಯೋಗ ಆಗ್ತಾ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು, ವಾರ್ಡಿನ ಸದಸ್ಯರು ಆರೋಪವನ್ನ ಮಾಡ್ತಿದ್ದಾರೆ. ಎಸ್, ಮೇಲಾಧಿಕಾರಿಗಳ ಗಮನ ತಂದರೂ ಸಹ ಕಮಿಟಿ ರಚಿಸುವಂತೆ ಮೌಖಿಕ ಯೋಚನೆ ನೀಡಿದ್ರು ಸಹ ಆ ಪ್ರಕಾರ ಶಾಸಕರಿಗೆ ಮನವಿ ಮಾಡಿದ್ರು ಸಹ ತಕ್ಷಣ 9 ಜನರ ಪಟ್ಟಿ ರೆಡಿ ಮಾಡಿ ಸದಸ್ಯರ ಕಮಿಟಿ ರಚಿಸುವಂತೆ ಆದೇಶ ಪಟ್ಟಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಆದೇಶ ಕಾಪಿಯನ್ನ ಕೊಟ್ಟಿದ್ದೇವೆ. ಆದರೆ ಇಲ್ಲಿವರೆಗೂ ಸಹ ಎಸ್ಡಿಎಂಸಿ ಕಮಿಟಿ ರಚನೆ ಮಾಡಿಲ್ಲ ಎಂದು ಸಿದ್ದರಾಮೇಶ್ವರ ನಗರದ ನಿವಾಸಿ, ಸೋಷಿಯಲ್ ವರ್ಕರ್ ಹಾಗೂ ಅದೇ ವಾರ್ಡಿನ ಮಾಜಿ ಪಟ್ಟಣ ಪಂಚಾಯತಿ ಸದಸ್ಯರು ಆರೋಪವನ್ನ ಮಾಡ್ತಿದ್ದಾರೆ. ಆಡಳಿತ ಮಂಡಳಿ ಇಲ್ಲದೆ ಶಾಲೆ ವಿದ್ಯಾರ್ಥಿನಿಯರಿಗೆ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ. ಶಾಲೆಯ ಸ್ವಚ್ಛತೆ ಮರೀಚಿಕೆಯಾಗಿದೆ. ಎಸ್, ಕ್ಲಾಸ್ ನಡೆಯುವ ರೂಮ್ಗಳಲ್ಲಿ ವಾರಕ್ಕೆ ಒಂದಿನ ಮಾತ್ರ ಕಸ ಸ್ವಚ್ಛ ಮಾಡುತ್ತಾರೆ. ಕೆಲವು ಸಲ ಮಕ್ಕಳಿಂದಾನೇ ಕಸ ಹೊಡೆಸ್ತಾರೆ. 8, 9, 10ನೇ ತರಗತಿ ಇರುವಂತಹ ಹೆಣ್ಣು ಮಕ್ಕಳು ಶಾಲೆಯಲ್ಲಿ ಶೌಚಾಲಯ ಇದ್ರೂ ಸಹ ಕೀಲಿ ಹಾಕಿದ್ದಾರೆ. ಮಕ್ಕಳ ಬಳಕೆಗೆ ಶೌಚಾಲಯವನ್ನ ಕೊಟ್ಟಿಲ್ಲ ಯಾಕೆ ಅಂತ ಕೇಳಿದ್ರೆ, ಹೊಸ ಕಟ್ಟಡ ನಿರ್ಮಾಣ ಸಮಯದಲ್ಲಿ ಪೈಪ್ ಕಟ್ಟಾಗಿದೆ, ಸಿಂಟೆಕ್ಸ್ಗೆ ನೀರು ಹೋಗ್ತಿಲ್ಲ ಅಂತ ಆರ್ಕೆ ಉತ್ತರವನ್ನ ನೀಡ್ತಾರೆ. ಮ್ಯಾನ್ಯುವಲ್ ಪ್ರಕಾರ ಊಟವನ್ನ ನೀಡ್ತಿಲ್ಲ. ದಿನನಿತ್ಯ ಅನ್ನ, ಸಾಂಬಾರ್, ಪಲಾವ್, ವಾರಕ್ಕೆ ಒಂದು ದಿನ ಉಪ್ಪಿಟ್ಟು, ವಾರಕ್ಕೆ ಒಂದು ದಿನ ಮೊಟ್ಟೆ ಕೊಡ್ತಾರೆ. ಕುಡಿಯಲು ನಳದ ನೀರು, ಮಳೆ ಬಂದ್ರೆ ಮಕ್ಕಳಿಗೆ ಆಟ ಆಡೋಕೆ ಮೈದಾನವಿಲ್ಲ. ಇನ್ನು ಆಟದ ಪಾಠ ಮಾಡೋಕೆ ದೈಹಿಕ ಶಿಕ್ಷಕರು ಇಲ್ಲ. ಒಟ್ಟಿನಲ್ಲಿ ಹೇಳೋದಾದ್ರೆ ಮೂಲಭೂತ ಸೌಕರ್ಯದ ಕೊರತೆ ತುಂಬಾ ಇದೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ.
ಇಲ್ಲಿನ ಮುಖ್ಯ ಶಿಕ್ಷಕ ವೀರನಗೌಡ ಪಾಟೀಲ್ ತಮಗೆ ತಿಳಿದಂತೆ ಆಡಳಿತವನ್ನ ನಡೆಸುತ್ತಿದ್ದಾರೆ. ಶಾಸಕರು ಬಿಇಒ ಕಮಿಟಿ ಕೂಡಲೇ ರಚಿಸುವಂತೆ ಆದೇಶ ಇದ್ರೂ ಸಹ ಇಲ್ಲಿಯವರೆಗೂ ಕಮಿಟಿನ ರಚನೆ ಮಾಡಿಲ್ಲ. ಪಟ್ಟಣ ಪಂಚಾಯಿತಿ ಸದಸ್ಯರಾಗಿರುವಂತಹ ಶರಣಮ್ಮ ವಾಹಿನಿಗೆ ಈ ಹೇಳಿಕೆಯನ್ನ ನೀಡಿದ್ದಾರೆ. ಕಮಿಟಿ ರಚನೆಯನ್ನ ಮಾಡದೆ ಹೋದರೆ ಮಕ್ಕಳ ಪಾಲಕರನ್ನ ಕರೆತಂದು ಶಾಲೆ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಇನ್ನ ಸಿಡಿಪಿ ಮತ್ತು ಬಿ ಅಧಿಕಾರಿಗಳು ಗೊತ್ತಿದ್ರು ಗೊತ್ತಿಲ್ಲದಂತೆ ನಡ್ಕೊಳ್ತಿದ್ದಾರೆ. ಮಕ್ಕಳು ಶಿಕ್ಷಕರ ಭಯದಿಂದ ಹೇಳಲು ಹಿಂಜರಿತಿದ್ದಾರೆ. ಹೆದರಬೇಡಿ, ನಿಜ ಸಂಗತಿ ಹೇಳಿ ಎಂದ್ರು ಮಕ್ಕಳು ಸಹ ಶಿಕ್ಷಕರ ಮುಖ ನೋಡಿ ಮಾತನಾಡೋದ್ರಿಂದ ಮಕ್ಕಳು ಹೆದರಿದ್ದಾರೆ ಅಂತ ತಿಳಿತದೆ. ಹೊರಗಡೆ ಬಂದಾಗ ಮಕ್ಕಳಲ್ಲಿ ನಿಮಗೆ ಯಾವ ಕೊರತೆ ಇದೆ ಶಾಲೆಯಲ್ಲಿ ಅಂತ ಕೇಳಿದಾಗ ಆಟದ ಮೈದಾನ ಇಲ್ಲ, ದೈಹಿಕ ಶಿಕ್ಷಕರಿಲ್ಲ, ಮಳೆ ಬಂದ್ರೆ ಶಾಲೆಯ ಗ್ರೌಂಡ್ ತುಂಬೆಲ್ಲ ನೀರು ನಿಂತು ಕ್ಲಾಸಿಗೆ ಹೋಗೋ ಕೂಡ ದಾರಿ ಇರೋದಿಲ್ಲ. ವಿದ್ಯಾರ್ಥಿನಿಯರಿಗೆ ನಿಮ್ಮ ಬಳಕೆಗೆ ಶೌಚಾಲಯ ಕೊಟ್ಟಿದ್ದಾರೋ ಇಲ್ವೋ ಅಂತ ಕೇಳಿದ್ರೆ ಪಕ್ಕದಲ್ಲಿ ಕಾಲೇಜ್ ಶೌಚಾಲಯ ಇದೆ, ಅದರಲ್ಲೇ ಹೋಗ್ತಾರೆ, ಅವರು ಬಂದ್ ಮಾಡಿದಾಗ ಹೊರಗಡೆ ಹೋಗ್ತೀವಿ ಎಂದು ಮಕ್ಕಳು ಅಲ್ಲಿನ ನಿವಾಸಿಗಳು ಕೂಡ ಆರೋಪ ಮಾಡಿದ್ದಾರೆ. ಸಿಯಾದಿ NKS 4 news bureau, Yelburga.
ತಂಗಮ್ಮ, ಇಲ್ಲಿ ಏನು ತೊಂದರೆ ಐತಿ ನಿಮ್ಗೆ ಸಾಲಿ ಒಳಗೆ? ಎಷ್ಟನೇ ನಂಬರ್ ಸಾಲಿ ಇದು? ನಂಬರ್ ಬೇಡ, ಯಾವ ಸಾಲಿ?
ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಯಲಬುರ್ಗಾ.
ಹಾಂ.
ಇಲ್ಲಿ ನಮ್ಗ ಆಟ ಆಡಕ ಗ್ರೌಂಡ್ ಇಲ್ರಿ. ಮಳಿ ಬಂತಂದ್ರ ನೀರ್ ನಿಂದ್ರತ್ತ, ನಾವ್ ಮತ್ತೆ ಹೆಂಗ್ ಮಾಡ್ಬೇಕು? ನಮ್ ಗ್ರೌಂಡ್ ಆಟ ಆಡಕ ಸಾಲವಲ್ತ್ರಿ.
ಹ್ಞೂ, ಮಳೆ ಬಂತಂದ್ರೆ ತೊಂದರೆ ಆಗತ್ತಮ್ಮ, ಎಲ್ಲಿ ಬೇಕಲ್ಲಿ ನೀರು ನಿಂತಿರ್ತೈತಿ ಗ್ರೌಂಡ್ನ್ಯಾಗ. ಹಾಗಾಗಿ ನಿಮ್ಗೆ ಮೈದಾನ ಇಲ್ಲ, ಆಟದ ಮೈದಾನ ಇಲ್ಲ. ಮತ್ತೇನು ಮೂಲ ಸೌಕರ್ಯಗಳ ತೊಂದರೆ ಐತಮ್ಮ?
ಪಿ ಸರ್ ಒಂದಿಲ್ರಿ.
ಪಿ ಸರ್ ಇಲ್ಲ. ಹಾಂ, ಮತ್ತೆ ಹ್ಞೂ ಹೇಳಮ್ಮ, ಏನು ನೀವು ಕುಂದ್ರು ಜಾಗದಾಗ ಬಿದ್ದೈತಮ್ಮ? ಹಾಂ, ಈಗ ಆಟದ ಮೈದಾನ ಮುಖ್ಯವಾಗಿ ನಿಮಗೆ ಬೇಕಾಗಿದ್ದು.
ಪಿ ಸರ್ನು ಬೇಕ್ರಿ.
ಹಾಂ, ದೈಹಿಕ ಶಿಕ್ಷಕರು ಇಲ್ಲ, ಅದನ್ನು ನೋಡಿದ್ದೀರಾ? ಇಲ್ಲ,
ಅಷ್ಟೇನ್ ನೋಡಿಲ್ ಸರ್, ನೋಡಿವಿ ಸ್ವಲ್ಪ.
ಒಳಗೆ ಹಾಕಿದಾರ.
ಒಳಗ್.
ಹಾಂ, ಅದ ನಿಮಗೆ ಕಾಣುವಂಗೆ ಹಾಕ್ಬೇಕು. ಇವತ್ತು ಯಾಕೆ ಇದನ್ನು ಮಾಡಿಲ್ಲ ಅಂತ ಕೇಳ್ಬೇಕು ನೀವು. ಒಂದ್ಸತಿ ಒಳಗೆ ಹೋಗಿ ನೋಡ್ರಿ, ಶುಕ್ರವಾರ ಶನಿವಾರ ಸ್ಪೆಷಲ್ ಏನು ಕೊಡ್ಬೇಕಂತ ಇರ್ತಾವೆ. ಆ ಮೆನುವಲ್ಲ ನಿಮಗೆ ಕಾಣುವಂಗಿಲ್ಲ, ಹೌದಾ?
ಗೊತ್ತಿಲ್ರಿ.
ಅದು ಅಲ್ಲ, ಅದು ಹೌದಂತ ನೀವು ನೋಡ್ರಿ. ಅದಕ್ಕಿಂತ ಒಳಗೆ ಒಂದು ಹಾಕ್ಯಾರ ಸ್ಕ್ರೀನ್ ಬೋರ್ಡು, ನೋಡಿಲ್ಲಲ್ಲಮ್ಮ?
ಗೊತ್ತಿಲ್ರಿ.
ಬ್ಯಾನರ್ ಹಾಕ್ಯಾರ.
ಗೊತ್ತಿಲ್ಲ.
ಹಾಂ, ಕಸ ಹೊಡಿದಿಲ್ಲ ಅಂತ ಸುದ್ದಿ ಐತಿ ಇಲ್ಲಿ.
ಹೊಡಿತಾರ್ರಿ.
ದಿವಸ ಹೊಡಿತಾರೆ, ವಾರಕ್ಕೊಂದ್ಸತಿ ಹೊಡಿತಾರಂತ ಹುಡುಗರು ಹೇಳಿಕೆ ಕೊಟ್ಟವು ಆ ಸಲ ಬಂದಾಗ,
ದಿವಸ ಹೊಡಿತಾರ್ರಿ. ಎಲ್ರಿ?
ಹೋದ ಶನಿವಾರ ಬಂದಾಗ.
ರೂಮ್ ಕಸ ಅನ್ರಿ?
ಹಾಂ,
ಆ ರೂಮ್ ಕಸ ಶನಿವಾರಕ್ಕೆ ಮಾಡ್ತೇವೆ.
ಶನಿವಾರಕ್ಕೆ ಒಂದೇ ದಿವಸ ಹೊಡಿಯೋದು, ದಿನಂಪ್ರತಿ. ಮೇಡಮ್, ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶರಣಮ್ಮ ಪೂಜಾರ್ ಅಂತೇಳಿ ಸರ್.
ಹಾಂ ರೀ. ಇಲ್ಲಿ ತಾವೇನು ಮಾಡ್ತೀರಿ ಮೇಡಮ್?
ನಾವು ಮಾಜಿ ಪಟ್ಟಣ ಪಂಚಾಯತಿ ಸದಸ್ಯರು ಸರ್, ಮತ್ತು ಅಲ್ಲಿಂದ ಸಮಾಜ ಸೇವಕರು ಸರ್.
ಹಾಂ,
ಇಲ್ಲಿ ಯಲಬುರ್ಗಾ ವಾರ್ಡ್ ನಂಬರ್ 10.
ಈ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಮಸ್ಯೆಗಳದಾವ ಅಂತೇಳಿ ಹೇಳಿದ್ರಿ.
ಬಾಲಕಿಯರ ಶಾಲೆ ಪ್ರೌಢಶಾಲೆ ಇಲ್ಲಿ ನಮ್ಮ ವಾರ್ಡ್ನಾಗ ಬರೋದ್ರಲ್ಲಿಂದ ಸರ್, ಬಾಲಕಿಯರ ಶಾಲೆಯಲ್ಲಿ ಮಕ್ಕಳಿಗೆ ತುಂಬ ತೊಂದರೆ ಇದೆ ಸರ್.
ಹಾಂ ಹಾಂ,
ಒಂದೇದಂತಂದ್ರೆ ಮಕ್ಕಳಿಗೆ ಬಿಸಿ ಊಟನ ಸರಿ ಆಗ್ತಾ ಇಲ್ಲ ಸರ್. ಫಸ್ಟ್ನೇದು ಕಾಯಿಪಲ್ಯ ತಂದು ಕೊಡಂಗಿಲ್ಲ, ಯಾವುದೇ ರೀತಿ ಮಕ್ಕಳಿಗೆ ಅಪೌಷ್ಟಿಕ ಆಹಾರ ಕೊಡ್ತಾರ, ಬಾಳೆಹಣ್ಣು ಕೊಡಲ್ಲ. ಮತ್ತೆ ಅಲ್ಲಿಂದ ಮಕ್ಕಳಿಗೆ ಕುಡಿಯೋ ನೀರಿಂದ ಅಂತ ಮೊದಲೇ ಇಲ್ಲ ಸರ್. ಒಂದು ಸಣ್ಣದ ನಳ ಐತೆ ಸರ್, ಅದರಲ್ಲೇ ನೀರು ಕುಡಿಬೇಕು ಮಕ್ಕಳು. ಮತ್ತೆ ಶೌಚಾಲಯ ಫುಲ್ ತೊಂದರೆ ಫುಲ್ ಐತೆ ಸರ್. ಯಾಕಂತ ಶೌಚಾಲಯ ಮಹಿಳೆಯರು ಹುಡುಗರು ಸರ್, ಇವಾಗಲೇ ಮೇಜರ್ ಹುಡುಗರು ಅದಾವ, 10th ಹುಡುಗರು ಇರ್ತಾವೆ, 8th 9th 10th sir. ಆ ಹುಡುಗರು ಹೊರಗಡೆನೆ ಹೋಗ್ಬೇಕು ಸರ್. ಅವರು ಕಾಲೇಜಿನ ಬೇರೆ ಐತ್ ಬಿಡು. ಇವಾಗ ಏನೈತಲ್ಲ ಮೇಜರ್ ಹುಡುಗರಿಗೆ ರೀ, ಅವ್ರು ಹೊರಗಡೆ ಹೋಗ್ರಿ ಅಂತಂದ್ರೆ ತುಂಬಾ ತೊಂದರೆ ಆಗುತ್ತೆ ಸರ್ ಅವ್ರಿಗೆ. ಇದ್ರು ಕೂಡ ಶೌಚಾಲಯ ಚಾವಿ ಹಾಕ್ತಾರೆ ಸರ್ ಅವ್ರು. ಕಾರಣಕ್ಕೆ ಐತೆ ಅಂತಂದ್ರೆ ಪೈಪ್ಲೈನ್ ಹೊಡೆದೈತೆ, ನೀರಿಲ್ಲ, ಅದಿಲ್ಲ, ಇದಿಲ್ಲ ಅಂತಾರೆ ಸರ್. ಹೆಡ್ ಮಾಸ್ಟರ್ ಜವಾಬ್ದಾರಿ ಸರ್, ಅವ್ರು ನಿರ್ಲಕ್ಷ್ಯ ಭಾಳ ಮಾಡ್ತಾ ಇದ್ದಾರೆ ಸರ್. ಹಂಗಾಗಿ ಮತ್ತೆ ಅಲ್ಲಿಂದ ಆಟೋದ ಮೈದಾನ ಅಂತಾರೆ ಫುಲ್ ಮಳೆ ಬಂತ ನೀರ್ ನಿಂದಿರ್ತೈತೆ ಸರ್. ನಿಮಗೆ ಕಾಣ್ತೈತೆ ಸರ್ ಇವಾಗ ಎಲ್ಲ ಫುಲ್ ನೀರ್ ನಿಂದ್ರಲಿಂದ ಎಲ್ಲ ನೀರ್ ನಿಂದ್ರದ್ರಿಂದ ಈಚೆ ಕಡೆ ಹುಡುಗರು ಎಲ್ಲ ಈ ಕಡೆ ಬರಕ ದಾರಿ ಇಲ್ಲ ಸರ್. ಎಷ್ಟೊತ್ತಿದ್ರು ಕ್ಲಾಸ್ ರೂಮಿಗೆ ಅಲ್ಲೇ ಸಾಲೆಗಸೆ ಹೋಗ್ಬೇಕು, ಸಾಲೆಗಸೆ ಬರ್ಬೇಕು ಸರ್. ಮಣ್ಣೆಲ್ಲ ಕುಟ್ರಿ ಇವಾಗ ಮನ್ ಮನೆ ಹಾಕಿದಾರೆ ಸರ್ ಇವರು. ಇವಾಗ ಅದನ್ನ ಫುಲ್ ಮಳೆ ಇರೋದ್ರಿಂದ ಅದನ್ನ ಸಾಫ್ ಮಾಡಕ್ ಆಗ್ತಾ ಇಲ್ಲ ಸರ್.
ಮಕ್ಕಳಿಗೆ ಊಟದ ವ್ಯವಸ್ಥೆ ಹೆಂಗೈತ್ರಿ ಮೇಡಮ್?
ಊಟದ ವ್ಯವಸ್ಥೆ ಅಂದ್ಬಿಟ್ಟು ಕಾಯಿಪಲ್ಯ ಎಲ್ಲ ತರಲ್ಲ ಸರ್ ಅವರು, ಕಾಯಿಪಲ್ಯ ಹಾಕಲ್ಲ ಕರೆಕ್ಟಾಗಿ. ಬರೀ ಪಲಾವು, ಉಪ್ಪಿಟ್ಟು, ಏನೋ ಅನ್ನ ಸಾಂಬಾರು ಈ ತರ ಕೊಡ್ತಾರಂತ ಮಕ್ಕಳೆಲ್ಲ ಆರೋಪ ಮಾಡಿದಾರೆ ಸರ್ ಅಷ್ಟ್ರು.
ಹಾಂ ರೀ ಮೇಡಮ್.
ಇಲ್ಲಿ ಮೇಲ್ಉಸ್ತುವಾರಿ ಸಮಿತಿ ರಚನೆ ಆಗ್ಬೇಕಾಗಿತ್ತು ಸರ್.
ಮೂಲತಃ ಏನು ಕಾರಣ ಮೇಡಮ್?
ಈಗ ಒಂದು ವರ್ಷದಿಂದ ಇಲ್ಲಿ ಮೇಲ್ಉಸ್ತುವಾರಿ ಸಮಿತಿ ಇಲ್ಲ ಸರ್, SDMC ಸಮಿತಿ.
ಹಾಂ
ನಮ್ಮ ಶಾಸಕರು ಲೆಟರ್ ಕೊಟ್ಟು ಹೇಳಿದಾರೆ ಸರ್,
ಹ್ಞೂ,
ಲೆಟರ್ ಕೊಟ್ಟು ಹೇಳಿದಾರ ಮೇಲ್ಉಸ್ತುವಾರಿ ಸಮಿತಿ ರಚನೆ ಮಾಡ್ಕೋರಿ ಅಂತಂದು ಹೇಳಿ ಒಂದ್ ಲೆಟರ್ ಕೊಟ್ಟು ಒಂದು ವರ್ಷ ಆಗಿದೆ ಸರ್. ಏನ್ ಮೇಲ್ಉಸ್ತುವಾರಿ ಸಮಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರು ಸದಸ್ಯರು ಅಂತಂದು ಯಾರು ಅಂತಂದು ಹೇಳಿ ಲೆಟರ್ ಕೊಟ್ಟಿದ್ದಾರ. ಅದನ್ನ ಶಾಸಕರು ಕೊಟ್ಟು ನಮ್ಮ ಬಸವರಾಜ ರಾಯರೆಡ್ಡಿ ಸಾಹೇಬ್ ಕೊಟ್ಟಿದ್ದಾರೆ ಸರ್.
ಯಾವ ಶಾಸಕರು ಕೊಟ್ರು ಮೇಡಮ್?
ಕೊಟ್ಟರು ಕೂಡ ಇವ್ರು ಹೆಡ್ ಮಾಸ್ಟ್ರು ರೂಲ್ಸ್ 101 ರೂಲ್ಸ್ ಹೇಳ್ತಾರೆ. ಅವ್ರ ರೂಲ್ಸ್ ಪ್ರಕಾರ ಏನ್ ಮಾಡ್ತಾರಂತ ಗೊತ್ತಿಲ್ಲ. ಆದ್ರ ಅದ್ ರೂಲ್ಸ್ ಪ್ರಕಾರ ಆದ್ರೂ ಮಾಡ್ಕೋರಿ ನೀವು SDMC ಅಧ್ಯಕ್ಷರ ಸದಸ್ಯರನ್ನ ಮಾಡ್ಕೊಂತಂದ್ರ ನಿಮಗ್ ಸಾಲಿ ಸುಧಾರಣೆ ಮಾಡ್ಕೊಳಕ್ ಅನುಕೂಲ ಆಗತ್ತಾ. ಇಲ್ಲಿ ಎಲ್ಲಾ ರೀತಿಯಿಂದ ತೊಂದರೆ.
ಅಲ್ರಿ ಮೇಡಮ್, ಕ್ಲಾಸ್ ಚಾಲೂ ಇದ್ದಾಗ ಸ್ವಚ್ಛತೆ ಇರ್ಬೇಕು, ಕ್ಲಾಸ್ ಬಂದಾಗಿನ ಸ್ವಚ್ಛತೆ ಇರಬಾರ್ದು.
ಶನಿವಾರ ಸರ್, ಇವತ್ತು 7ಕ್ಕ ಬಂದ
ಹೆಡ್ ಮಾಸ್ಟರ್ ಎಲ್ಲಿ ಹೋಗ್ಯಾರ ಮೇಡಮ್? ಯಾವಾಗ ಹೋಗ್ಯಾರ ಮೇಡಮ್? ಈಗ ಅಂದ್ರೆ ಎಷ್ಟು ಗಂಟೆಗೆ ಹೋಗ್ಯಾರ ಮೇಡಮ್? ಈಗ ಶಿಕ್ಷಕರ ಸ್ಟಾಫ್ ಎಲ್ಲ ನಾವು ಈಗ ಮಾಹಿತಿ ಕೇಳ್ಬೇಕಂದ್ರೆ ಯಾವಾಗ ಕೇಳ್ಬೇಕು? ಎಷ್ಟು ಜನ ಸ್ಟಾಫ್ ಇದ್ರಿ ಇಲ್ಲಿ? ಶಿಕ್ಷಕರು ಎಷ್ಟು ಮಂದಿ ಅದಾರ? ಅದ
ಶನಿವಾರ ಬೆಳಿಗ್ಗೆ ಹೊಡೆಯಕ್ಕಾಗಲ್ಲ ಸರ್.
ಈ ಕಸದೊಳಗ ಕುಂದಿರ್ತೀರಮ್ಮ ನೀವು? ಈ ಕಸದೊಳಗ ಬಂದು ಕುಂತೀರಿ, ಹೌದಾ?
ಸರ್, ಇಲ್ರಿ, ಒಂದಿನ ಹೊಡೆದಿದ್ದಿಲ್ರಿ. ಆಮೇಲೆ ಸರ್ ಬೈದಿಂದ್ರ ಇವ್ರು ಬಂದ್ ಕಸ ಮಾಡಿದ್ರು.
ಮತ್ತೆ ಇವತ್ತು ಹೊಡೆದಿಲ್ಲಮ್ಮ, ಇವತ್ತು ಹೊಡೆದಿಲ್ಲಲ್ಲಮ್ಮ.
ಶನಿವಾರ ಅಂದ್ರೆ ಡ್ಯೂಟಿ ಮಾಡಲ್ಲ ಮೇಡಮ್? ರಜೆ ತಗೋತೀರ ನೀವು? ಶನಿವಾರ ಅಂದ್ರೆ ರಜೆದಾಗ ಇದ್ದೀರೇನು?
ಏಯ್ ಸೈಲೆಂಟ್.
ಆಮೇಲೆ ಇಲ್ಲೆಲ್ಲ ಗ್ರೌಂಡ್ನಾಗ ಎಲ್ಲ ನೀರು ನಿಂತೈತಿ. ಈ ಪ್ರೌಢಶಾಲೆ, ಬಾಲಕಿಯರ ಪ್ರೌಢಶಾಲೆ ಭಾಳ ಅವ್ಯವಸ್ಥೆಯಿಂದ ಕೂಡೈತಿ. ಆಮ್ಯಾಗ ಇಲ್ಲಿ ಗ್ರೌಂಡಲ್ಲಿ ಫುಲ್ ನೀರು ಐತಿ ಸರ್. ಆಮೇಲೆ ಅಡುಗೆ ಅವ್ಯವಸ್ಥೆ ಐತಿ, ಶೌಚಾಲಯ ಸರಿಯಾಗಿ ವಿವರಣೆ ಇಲ್ಲ. ಆಮೇಲೆ ಇಲ್ಲಿ SDMC ಅಧ್ಯಕ್ಷರಿಲ್ಲ, ಒಂದು ಕಮಿಟಿ ಇಲ್ಲ. ಅದಕ್ಕೆ ಕೂಡಲೇ ಒಂದು ಈಗ ಒಂದು ವರ್ಷ ಆಯ್ತು ಸರ್.
ಎಷ್ಟು ವರ್ಷಲಿಂತ್ರ ಇಲ್ರಿ ಕಮಿಟಿ? ಹಾಂ,
ಒಂದು ವರ್ಷದಿಂದ ಏನು ಇಲ್ಲಿ ವರ್ಕ್ ಇಲ್ಲ ಸರ್.
ಈಗ ಶೌಚಾಲಯ ಹುಡ್ರು ಮಕ್ಕಳು ಹೆದರ್ಸ್ತಾರ ಅಂತೀರಿ?
ಹೌದು ಸರ್, ಇವರೆಲ್ಲ ವಿವರಣೆ ಕೊಡ್ತಾ ಇಲ್ಲ ಸರಿಯಾಗಿ.
ಹೆದರ್ತಾರ?
ಹೆದರ್ತಾರೆ ಸರ್.
ಯಾರಿಗೆ ಹೆದರ್ತಾರ ಸರ್?
ಇಲ್ಲಿರೋ ಆಡಳಿತ ಮಂಡಳಿಗೆ, ಈಗ ಶಿಕ್ಷಕರಿಗೆ.
ಶಿಕ್ಷಕರಿಗೆ.
ಹ್ಞೂ ಸರ್.
ನಿಮ್ಮ ಹೆಸರೇನ್ರಿ?
ಬಸವರಾಜ್ ಅಂತ ಹೇಳಿ ಸರ್.
ತಾವೇನು ಮಾಡ್ತೀರಿ?
ನಾವು social worker sir.
Social worker. Basavaraj Gangavathi local ಅವ್ರ.
Gangavathi. ವಿವರಣೆನೇ ಇಲ್ಲ ಸರ್, ಲೋಕಲ್ ಸರ್. ಆಮೇಲೆ SDMC ಅಧ್ಯಕ್ಷರಿಲ್ಲ, ಯಾವುದೇ ಕಾರ್ಯಕ್ರಮ ನಡೆದಿಲ್ಲ ಇಲ್ಲಿವರೆಗೆ.
ಹ್ಞೂ,
ಎಲ್ಲ ಫುಲ್ ಗ್ರೌಂಡೇ ನೀರು ಐತೆ ಸರ್.
ಎಷ್ಟು ವರ್ಷಲಿಂತ್ರ ಹಿಂಗೈತ್ರಿ ಇದು ಗ್ರೌಂಡ್?
ಈಗ ಒಂದು 2 ವರ್ಷ ಆಯ್ತು ಬಿಡು ಸರ್.
2 ವರ್ಷ ಆತು.
2 ವರ್ಷ ಆಯ್ತು ಹಂಗೈತೆ ಸರ್.
ಮಕ್ಕಳಿಗೆ ಆಡಕ್ಕೆ ಮೈದಾನ ಇಲ್ದಂಗೆ ಆಗೈತೆ.
ಏನಿಲ್ಲ ಸರ್, ಮೈದಾನ ಇಲ್ಲ, ಏನಿಲ್ಲ.
ಈಗ ಮಳೆಗಾಲ ಬಂದಾಗ ಆಟ ಆಡ್ತೀರಾ? ಏನು ಪ್ರಾಬ್ಲಮ್ ಐತಮ್ಮ? ನೀರಿನ ವ್ಯವಸ್ಥೆ ಹೆಂಗೈತಮ್ಮ? ಕುಡಿಯಕ್ಕೆ ಚಲೋ ನೀರು, ಫಿಲ್ಟರ್ ನೀರು ಕೊಡ್ತಾರ? ಹ್ಞೂ, ನಳದ ನೀರ ಕೊಡ್ತಾರಮ್ಮ. ಶೌಚಾಲಯದ ಬಗ್ಗೆ ಹೇಳ್ತೀರಮ್ಮ?